ಸರ್, ಮಾರ್ಕೆಟಲ್ಲಿ ನಿಮಗೆ 108 ಕನ್ಸ್ಟ್ರಕ್ಷನ್ ಕಂಪ್ನಿ ಸಿಗ್ಬೋದು, ಬಟ್ ನಮ್ಮ ಥರ ರೀಸನೇಬಲ್ ಪ್ರೈಸ್ಗೆ ನಿಮಗೆ ಕನ್ಸ್ಟ್ರಕ್ಷನ್ ಪ್ಲಸ್ ಇಂಟೀರಿಯರ್ ಎರಡೂ ಮಾಡ್ಕೊರೋರು ಸಿಗಲ್ಲ. ನೀವೇನು ನೋಡ್ತಾ ಇದ್ದೀರಾ, ಇದು 3 BHK duplex ಮನೆ, ನಾವೇ ಕನ್ಸ್ಟ್ರಕ್ಟ್ ಮಾಡಿರೋ ಅಂಥ ಮನೆ. ಸೊ ಈ ಮನೆನ ಒಂದು ಹೋಮ್ ಟೂರ್ ಮಾಡೋಣ ಬನ್ನಿ.
ನೀವು ಇದೇ ರೀತಿ ಮನೆ ಕಟ್ಟಿಸ್ಬೇಕು ಅಂತ ಇದ್ದೀರಾ? ಅದಕ್ಕೆಲ್ಲ ಕೋಟ್ಯಾಂತರ ರೂಪಾಯಿ ಆಗುತ್ತೆ ಅನ್ನೋ ಟೆನ್ಷನ್ ಬಿಟ್ಟಾಕಿ. ನಿಮ್ಮ ಹತ್ರ ಕೇವಲ 4 ಲಕ್ಷ ರೂಪಾಯಿ ಇದ್ದರೆ ಸಾಕು, ಇವರು ಮೆಟೀರಿಯಲ್ ಕಾಂಟ್ರಾಕ್ಟ್ ಮಾಡ್ತಾರೆ. ಅದು ಇಂಟೀರಿಯರ್ ಆಗಿರ್ಬೋದು ಅಥವಾ ಕನ್ಸ್ಟ್ರಕ್ಷನ್ ಕೂಡ ಆಗಿರ್ಬೋದು. ಎಷ್ಟೋ ಜನ ಬಡವರು, ಮಧ್ಯಮ ವರ್ಗದವರು ಮನೆ ಕಟ್ಕೊಳ್ಬೇಕು ಅನ್ನೋ ತುಂಬಾ ಕನಸಿರುತ್ತೆ. ಅಂಥವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ದಯವಿಟ್ಟು ಶೇರ್ ಮಾಡಿ.
ಸರ್, ನೀವು ನೋಡ್ತಾ ಇರ್ಬೋದು, ಈಗ ಇಲ್ಲಿ ಸೇಫ್ಟಿ ಗೇಟ್ನ ಪ್ರೊವೈಡ್ ಮಾಡಿದ್ದೀವಿ. ಹಾಗೆ ಒಳಗೆ ಬನ್ನಿ. ಸೊ ಇದು ಈ ಮನೆಯ ಪಾರ್ಕಿಂಗ್ ಏರಿಯಾ. ಇಲ್ಲಿ ನಾವು 10,000 ಲೀಟರ್ ಕೆಪಾಸಿಟಿ ಇರುವಂಥ ಒಂದು ಸಂಪ್ನ ಪ್ರೊವೈಡ್ ಮಾಡಿದ್ದೀವಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಪರ್ಗೋಲಾಸ್ನ ಪ್ರೊವೈಡ್ ಮಾಡಿದ್ದೀವಿ ಆಸ್ಥೆಟಿಕ್ ಅಪಿಯರೆನ್ಸ್ಗೋಸ್ಕರ. ಒಳಗೆ ಬನ್ನಿ ಸರ್. ಇವಾಗ ಸರ್, ನೀವೇನು ನೋಡ್ತಾ ಇದ್ದೀರಾ, ಇದು ಈ ಮನೆಯ ಮೇನ್ ಡೋರು. ಇದು ಬಂದ್ಬಿಟ್ಟು ದಾಂಡೇಲಿಯಿಂದ ತರಿಸಿರುವಂಥ ಟೀಕ್ ವುಡ್ಡು. ಸೊ ನೋಡಿ, ಇದಕ್ಕೆ 9 ಇಂಚ್ ವಾಸ್ಕಲ್ನ ಪ್ರೊವೈಡ್ ಮಾಡಿದ್ದೀವಿ, ಪ್ಲಸ್ ಒಂದು ಸೇಫ್ಟಿ ವಿಂಡೋ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಮನೆ ಎಂಟ್ರೆನ್ಸಲ್ಲೇ ನಾವು ನಿಮಗೆ ಒಂದು ಯೂನಿಟ್ ಪ್ರೊವೈಡ್ ಮಾಡಿದ್ದೀವಿ. ಸೊ ಇದು ಮನೆ ಆಸ್ಥೆಟಿಕ್ ಅಪಿಯರೆನ್ಸ್ಗೋಸ್ಕರ. ಆ್ಯಂಡ್ ವಾಸ್ತು ಪ್ರಕಾರ ಒಂದು ಮಿರರ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎಂಟ್ರೆನ್ಸಲ್ಲಿ ನಿಮಗೆ ಡ್ರಾಪ್ ಸೀಲಿಂಗ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡಿ. ಸರ್, ನಾವು ಇವಾಗಿರೋದು ಈ ಮನೆಯ ಲಿವಿಂಗ್ ಏರಿಯಾ. ಇವಾಗ ಏನು ನೋಡ್ತೀರಾ, ಈ ಕಂಪ್ಲೀಟ್ ವಾಲ್ ಲೆಂತ್ ಏನಿದೆ ಇದು ಫುಲ್ಲು TV unit. And ಇಲ್ಲಿ ಬಂದ್ಬಿಟ್ಟು ನಿಮಗೆ ಒಂದು ಜನರಲ್ ವಾಶ್ರೂಮ್ ಇದೆ. ಆ್ಯಂಡ್ ಅದಕ್ಕೆ ನಾವು ಹಿಡನ್ ಡೋರ್ನ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಈ ಲಿವಿಂಗ್ ಏರಿಯಾನಲ್ಲಿ ನಾವು ಕೊಟ್ಟಿರೋದು false ceiling with CNC ಕಟ್ಟಿಂಗ್ನ provide ಮಾಡಿದ್ದೀವಿ. ಆ್ಯಂಡ್ ನೋಡ್ತಾ ಇರ್ಬೋದು, ಅದೆಷ್ಟು ಅಪಿಯರೆನ್ಸ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ನಿಮಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ಬಂದ್ಬಿಟ್ಟು ಈ ಮನೆಯ ಮಾಸ್ಟರ್ ಬೆಡ್ರೂಮ್, ಗ್ರೌಂಡ್ ಫ್ಲೋರ್ನಲ್ಲಿ ಇರುವಂಥ ಮಾಸ್ಟರ್ ಬೆಡ್ರೂಮು. ಸೊ ನೋಡಿ, ಇಲ್ಲೂ ಕೂಡ ನಾವು ವಾರ್ಡ್ರೋಬ್ಸ್ನ ಪ್ರೊವೈಡ್ ಮಾಡಿದ್ದೀವಿ. ಯಾವ ಥರ ಇದೆ ಅಂದರೆ, ಈಗ ನೋಡ್ತಾ ಇರ್ಬೋದು ನೀವು, ಇದು ರ್ಯಾಟನ್ ಡಿಸೈನ್ ಅಂತ ಅನ್ಕೊಂತೀರಾ, ಬಟ್ ಇದು ಲ್ಯಾಮಿನೇಟ್ ಶೀಟ್ಸ್ನ ಪ್ರೊವೈಡ್ ಮಾಡಿದ್ದೀವಿ. ಸೊ ಇಲ್ಲೂ ಕೂಡ ಒಂದು ಪ್ರೊಫೈಲ್ ಡೋರ್ನ ಕೊಟ್ಟಿದ್ದೀವಿ. ಆ್ಯಂಡ್ ಹೆಡ್ ರೆಸ್ಟ್ಗೆ ನೋಡಿ, ನಾವು ವಾಲ್ಪೇಪರ್ನ ಯೂಸ್ ಮಾಡಿ ಡಿಸೈನ್ ಮಾಡಿದ್ದೀವಿ. ಇಲ್ಲಿ ಕೂಡ ಒಂದು ಡ್ರೆಸ್ಸಿಂಗ್ ಏರಿಯಾ ಮತ್ತು ಒಂದು ವಾಶ್ರೂಮ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಇದರ ಇದು ಈ ಮನೆಯ ಪೂಜಾ ರೂಮ್. ಆ್ಯಂಡ್ ಇದು ಬಂದ್ಬಿಟ್ಟು ಒಂದು ಟೆಂಪಲ್ ಥೀಮಲ್ಲಿ ಡಿಸೈನ್ ಮಾಡಿರುವಂಥ ಪೂಜಾ ರೂಮು. ಆ್ಯಂಡ್ ಇಲ್ಲಿ ನಾವು ಸ್ಕೈಲೈಟ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಈಗ ದೇವ್ರ ಮನೆ ನೋಡಿದ್ದೀರಾ. ಆ್ಯಂಡ್ ಬನ್ನಿ, ಪ್ರತಿಯೊಂದು ಮನೆಯಲ್ಲೂ ಹೆಣ್ಮಕ್ಳಿಗೆ ಇಷ್ಟ ಆಗೋವಂಥ ಜಾಗ ಅಂದರೆ ಅದು ಬಂದ್ಬಿಟ್ಟು ಕಿಚನ್ನು. ಸೊ ಈ ಮನೆ ಕಿಚನ್ ನೀವೇನು ನೋಡ್ತಾ ಇದ್ದೀರಾ, ಇದು ನೋಡಿ, ಕಂಪ್ಲೀಟಾಗಿ ಆಕ್ರಿಲಿಕ್ ಫಿನಿಶ್ ಆಗಿರುವಂಥ ಲ್ಯಾಮಿನೇಟ್ಸ್ನ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, 3 ಕಟ್ಲರಿ ಯೂನಿಟ್ಸ್ ಕೂಡ ಕೊಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ನಿಮಗೆ ವಿಕರ್ ಬಾಸ್ಕೆಟ್ಸ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಇದು ಬಂದ್ಬಿಟ್ಟು ಬ್ರೇಕ್ಫಾಸ್ಟ್ ಕೌಂಟರು. ಆ್ಯಂಡ್ ಇಲ್ಲೊಂದು ಸೀಟಿಂಗ್ ಏರಿಯಾ ಕೊಟ್ಟಿದ್ದೀವಿ. ಆ್ಯಂಡ್ ಇದು ನಿಮಗೆ ಡಿಶ್ ವಾಶ್ ಯೂನಿಟ್ ಮತ್ತು ರೆಫ್ರಿಜಿರೇಟರ್ ಯೂನಿಟ್ನ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಈ ಕಿಚನ್ನ ಯುಟಿಲಿಟಿಗೆ ಒಂದು ಪ್ರೊವೈಡ್ ಮಾಡಿದ್ದೀವಿ. ಎನ್ಹ್ಯಾನ್ಸ್ ಮಾಡೋದಕ್ಕೋಸ್ಕರ ಈ ಡ್ರಾಪ್ ಸೀಲಿಂಗ್ನ ನಾವು ಪ್ರೊವೈಡ್ ಮಾಡಿದ್ದೀವಿ. ನೋಡ್ತಾ ಇರ್ಬೋದು, ಮಿಕ್ಸಿ ಆ ಥರದೆಲ್ಲ ಪ್ಲೇಸ್ ಮಾಡೋದಕ್ಕೆ ಇಲ್ಲೊಂದು ಯೂನಿಟ್ನ ಪ್ರೊವೈಡ್ ಮಾಡಿದ್ದೀವಿ. ಇಲ್ಲಿ ಬ್ರೇಕ್ಫಾಸ್ಟ್ ಕೌಂಟರ್ ಹತ್ರ ನಿಮ್ಗೊಂದು ಕ್ರಾಕರಿ ಯೂನಿಟ್ ಪ್ರೊವೈಡ್ ಮಾಡಿ, ಆ್ಯಂಡ್ ಅದಕ್ಕೂ ಕೂಡ ನಾವು ಪ್ರೊಫೈಲ್ ಡೋರ್ಸ್ನ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ಕಿಚನ್ನ ಹೈಲೈಟ್ ಪಾರ್ಟ್ ಅಂದರೆ ಈ ಲೈಟು. ಸೊ ಅದು ಈ ಅಸ್ಥೆಟಿಕ್ ಅಪಿಯರೆನ್ಸ್ನೇ ಒಂದು ಎನ್ಹ್ಯಾನ್ಸ್ ಮಾಡ್ತಾ ಇದೆ. ಒಂದು ಚಿಕ್ಕ ಡೈನಿಂಗ್ ಏರಿಯಾನ ಪ್ರೊವೈಡ್ ಮಾಡಿ, ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಈ ಡೈನಿಂಗ್ ಏರಿಯಾಗೆ ಇಲ್ಲೊಂದು ಹ್ಯಾಂಡ್ ವಾಶ್ನ ಪ್ರೊವೈಡ್ ಮಾಡಿದ್ದೀವಿ.
ಬನ್ನಿ ಸರ್, ಇವಾಗ ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ಇದು ಈ ವಾಲ್ಗೆ ಮಾಡಿರೋವಂಥದ್ದು ಕಂಪ್ಲೀಟ್ಲಿ ಟೆಕ್ಸ್ಚರ್ ಪೇಂಟ್. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ವುಡನಲ್ಲಿ. ಸೊ ನೋಡಿ, ಇಲ್ಲೊಂದು ಝೂಮರ್ ಲೈಟ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಈ ಮನೆಯ ಮೇನ್ ಹೈಲೈಟ್ ಅಂದರೆ ನೀವು ನೋಡ್ತಾ ಇರ್ಬೋದು ಅಲ್ಲಿ ಏನು ಕಾಣ್ತಾ ಇದೆ ಸನ್ಲೈಟು. ಸೊ ಆ ಕಟೌಟ್ ಕೂಡ ಡಿಫ್ರೆಂಟಾಗಿ ಮಾಡಿದ್ದೀವಿ ನೋಡಿ. ಕೂಡ ಒಂದು CNC ಕಟ್ಟಿಂಗ್ನ ಪ್ರೊವೈಡ್ ಮಾಡಿದ್ದೀವಿ. ಸರ್, ಇದು ಫಸ್ಟ್ ಫ್ಲೋರಲ್ಲಿರೋವಂಥ ಮಾಸ್ಟರ್ ಬೆಡ್ರೂಮು. ಬನ್ನಿ ನೋಡಿ, ಇದು ಕಂಪ್ಲೀಟ್ಲಿ ನಿಮಗೆ ಬ್ಲ್ಯಾಕ್ ಥೀಮಲ್ಲಿ ಮಾಡಿದ್ದೀವಿ. ಇದು ನೋಡ್ತಾ ಇರ್ಬೋದು, ನೀವೇನು ನೋಡ್ತಾ ಇದ್ದೀರಾ ಇದು ಕಂಪ್ಲೀಟ್ಲಿ ಬಂದು ಟೆಕ್ಸ್ಚರ್ ಪೇಂಟು. ಆ್ಯಂಡ್ ಈ ಹೆಡ್ ರೆಸ್ಟ್ ಬಂದ್ಬಿಟ್ಟು ಪ್ಲೇವುಡಲ್ಲಿ ಡಿಸೈನ್ ಮಾಡಿರೋವಂಥದ್ದು. ಆ್ಯಂಡ್ ಇಲ್ಲಿ ನೋಡಿ, ಅದಕ್ಕೆ ಮ್ಯಾಚ್ ಆಗೋ ಥರನೇ ನಾವು ವಾರ್ಡ್ರೋಬ್ಸ್ ಕೂಡ ಡಿಸೈನ್ ಮಾಡಿದ್ವಿ. ಇದಕ್ಕೆ ಪ್ರೊಫೈಲ್ ಡೋರ್ಸ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಸಿಂಪಲ್ ಆಗಿ ಒಂದು ಡ್ರಾಪ್ ಸೀಲಿಂಗ್ನ ಪ್ರೊವೈಡ್ ಮಾಡಿದ್ವಿ ಬ್ಲಾಕ್ಸ್ ಡಿಸೈನಲ್ಲಿ. ಆ್ಯಂಡ್ ಈ ರೂಮ್ಗೆ ಒಂದು ವಾಶ್ರೂಮ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಒಂದು ವರ್ಕ್ ಸ್ಟೇಷನ್ ಕೂಡ ಇದೆ. ನೋಡ್ತಾ ಇರ್ಬೋದು, ಇದು ಈ ಮನೆಯ ಗೆಸ್ಟ್ ರೂಮು. ಆ್ಯಂಡ್ ಇಲ್ಲೂ ಕೂಡ ನಾವು ಒಂದು ಟೆಕ್ಸ್ಚರ್ ಪೇಂಟ್ನ ಯೂಸ್ ಮಾಡಿ ಲುಕ್ನ ತುಂಬ ಎನ್ಹಾನ್ಸ್ ಮಾಡಿದ್ದೀವಿ. ಆ್ಯಂಡ್ ಸಿಂಪಲಾಗಿ ಒಂದು ಸೀಲಿಂಗ್ನ ಡಿಸೈನ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲೂ ಕೂಡ ವಾರ್ಡ್ರೋಬ್ಸ್ನ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಒಂದು ವಾಶ್ರೂಮ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಸೊ ಇದೇನು ನೋಡ್ತಿದ್ದೀರಾ, ಇದು ಈ ಮನೆಯ ಬಾಲ್ಕನಿ. ಆ್ಯಂಡ್ ಈ ಬಾಲ್ಕನಿ ಡೋರ್ ನೋಡ್ಬೋದು ನೀವು, ಯೂನಿಕ್ ಆಗಿದೆ. ಏನಕ್ಕೆ ಅಂತ ಹೇಳಿದ್ರೆ ಇದರಲ್ಲಿ CNC cutting plus toughen glass ಕೂಡ ಯೂಸ್ ಮಾಡಿದ್ದೀವಿ ಸನ್ಲೈಟ್ಗೋಸ್ಕರ. ಆ್ಯಂಡ್ ಬನ್ನಿ, ಇದು ಈ ಮನೆಯ ಬಾಲ್ಕನಿ ನೀವು ನೋಡ್ತಾ ಇರೋದು. ಆ್ಯಂಡ್ ನಾವು ಗೆಸ್ಟ್ ರೂಮ್ಗೆ ಸೊ ಒಂದು ಕಾರ್ನರ್ ವಿಂಡೋ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಸೊ ಇದು ನೋಡ್ತಾ ಇರ್ಬೋದು ನೀವು, ಈ ಪ್ಯಾನಲ್ ಎಲ್ಲ ಈ ಬಾಲ್ಕನಿ ವ್ಯೂನ ಎಷ್ಟು ಹೈಲೈಟ್ ಮಾಡ್ತಾ ಇದೆ ಅಂತ ಹೇಳಿ. ಈ ಬಾಲ್ಕನಿ ಸೀಲಿಂಗು ಕೂಡ ನಾವು ಒಂದು ರಾಫ್ಟರ್ನ ಪ್ರೊವೈಡ್ ಮಾಡಿದ್ದೀವಿ ಬಾಲ್ಕನಿಗೆ. ಮತ್ತು ಇಲ್ಲಿ ಕೂಡ ಒಂದು ಕಟೌಟ್ ಕೊಟ್ಟಿದ್ದೀವಿ. ಆ್ಯಂಡ್ ಅದಕ್ಕೆ CNC provide ಮಾಡಿ ನಾವು ಸನ್ಲೈಟ್ಗೆ ಪ್ರಾವಿಷನ್ ಕೊಟ್ಟಿದ್ದೀವಿ. ಆ್ಯಂಡ್ ಇದಿಷ್ಟು ಬಂದ್ಬಿಟ್ಟು ಈ ಮನೆಯ ಹೋಮ್ ಟೂರ್. ಈಗ ನೀವೇನು ಇಷ್ಟೋ ತನಕ ನೋಡಿದ್ದೀರಾ ಈ ಹೋಮ್ ಟೂರು, ಈ ಮನೆಯ ಒಂದು ಪ್ರೈಸ್ನ ನಾನು ಏನಕ್ಕೆ ಡಿಸ್ಕ್ಲೋಸ್ ಮಾಡ್ತಿಲ್ಲ ಅಂತ ಹೇಳಿದ್ರೆ, ನಮಗೆ ಬೇಸಿಕ್ಕಿಂದ ಸ್ಟ್ಯಾಂಡರ್ಡ್ ಮತ್ತು ರಾಯಲ್ ಎಲ್ಲ ಪ್ಯಾಕೇಜಸ್ನೂ ರೀಚ್ ಮಾಡೋ ಅಂಥ ಕ್ಲೈಂಟ್ ಸಿಗ್ತಾರೆ. ಸೊ ಹಾಗಾಗಿ ನಿಮ್ಮ ನೀಡ್ಸ್ ಏನಿದೆ ಅದ್ರ ಪ್ರಕಾರ ನಾವು ನಿಮಗೆ ಒಂದು ಮನೆನ ಕಸ್ಟಮೈಸ್ ಮಾಡಿ ಕೊಡ್ತೀವಿ. ಬರೀ ಡ್ಯೂಪ್ಲೆಕ್ಸ್ ಅಂತ ಅಲ್ಲ, ನಿಮಗೆ ಗ್ರೌಂಡ್ ಫ್ಲೋರ್ ಆಗಿರ್ಬೋದು, ಡ್ಯೂಪ್ಲೆಕ್ಸ್ ಆಗಿರ್ಬೋದು, ಕಮರ್ಷಿಯಲ್ ಅಥವಾ ರೆಂಟೆಡ್ ಪ್ರಾಪರ್ಟಿ, ಯಾವುದೇ ಥರ ಮನೆ ಇರಲಿ ಸರ್, ನಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಾಗೆ ನಾವು ಅದನ್ನು ನಿಮ್ಮ ಬಜೆಟಿಗೆ ತಕ್ಕಾಗೆ ನಾವೊಂದು ಪ್ಯಾಕೇಜ್ನ ಡಿಸೈನ್ ಮಾಡಿ ಕೊಡ್ತೀವಿ. ಸೊ ಫರ್ದರ್ ನಿಮ್ಗೆ ಏನೇ ಡೀಟೇಲ್ಸ್ ಬೇಕಾಗಿದ್ದರೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, let's discuss. So ನಾವು ಕನ್ಸ್ಟ್ರಕ್ಷನ್ ಅಲ್ಲದೆ ಮನೆಯ ಪ್ಲ್ಯಾನ್, ಫ್ರಂಟ್ ಎಲಿವೇಷನ್ ಹಾಗೆ ಸ್ಟ್ರಕ್ಚರ್ ಡಿಸೈನ್ ಮತ್ತು ಇಂಟೀರಿಯರ್ ಡಿಸೈನ್ ಕೂಡ ಮಾಡಿಕೊಡ್ತಾ ಇದ್ದೀವಿ. ಸರ್, ಇದರಲ್ಲಿ ನಿಮಗೆ ಯಾವುದೇ ರೀತಿ ಸರ್ವಿಸ್ ಬೇಕಂತಂದ್ರೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನಾವು ನಿಮಗೆ ಮಾಡಿಕೊಡ್ತೀವಿ.